ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸಂನ್ಯಾಸಯೋಗ, ಶ್ಲೋಕ ಇಪ್ಪತ್ತೊಂದು. ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮ ವಿಂದತ್ಯಾತ್ಮನಿ ಯತ್ಸುಖಂ ಸ ಬ್ರಹ್ಮಯೋಗಯುಕ್ತಾತ್ಮ ಸುಖಮಕ್ಷಯಮಶ್ನುತೆ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಬಾಹ್ಯ ಸ್ಪರ್ಶೇಶು ಹೊರಗಿನ ವಿಷಯಗಳಲ್ಲಿ, ಅಸಕ್ತಾತ್ಮ ಆಸಕ್ತಿರಹಿತವಾದ ಅಂತಃಕರಣವನ್ನುಳ್ಳ, ಆತ್ಮನಿ ಆತ್ಮನಲ್ಲಿ, ಯತ್ ಯಾವ, ಸುಖಂ ಧ್ಯಾನಜನಿತವಾದ ಸಾತ್ವಿಕ ಆನಂದವಿದೆಯೋ, ತತ್ ಅದನ್ನು, ವಿಂದತಿ ಪಡೆಯುತ್ತಾನೆ, ಸಹ ಆ ಬ್ರಹ್ಮಯೋಗ ಯುಕ್ತಾತ್ಮ ಸಚ್ಚಿದಾನಂದ ಘನನಾದ ಪರಬ್ರಹ್ಮ ಪರಮಾತ್ಮನ ಧ್ಯಾನರೂಪದಲ್ಲಿ ಧ್ಯಾನರೂಪವಾದ ಯೋಗದಲ್ಲಿ ಅಭಿನ್ನ ಭಾವದಿಂದ ಸ್ಥಿತನಾದ ಪುರುಷನು ಅಕ್ಷಯಂ ಅಕ್ಷಯವಾದ ಸುಖಂ ಆನಂದವನ್ನು ಅಶ್ನುತೆ ಅನುಭವವನ್ನು ಪಡೆಯುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ರಹಿತನಾದ ಅಂತಃಕರಣವುಳ್ಳ ಆತ್ಮನಲ್ಲಿ ಯಾವ ಧ್ಯಾನ ಜನಿತವಾದ ಸಾತ್ ಸತ್ವಿಕ ಆನಂದವಿದೆಯೋ ಅದನ್ನು ಪಡೆಯುತ್ತಾನೆ. ಆ ಸಚ್ಚಿದಾನಂದ ಘನನಾದ ಪರಬ್ರಹ್ಮ ಪರಮಾತ್ಮನ ಧ್ಯಾನರೂಪವಾದ ಯೋಗದಲ್ಲಿ ಅಭಿನ್ನ ಭಾವದಿಂದ ಸ್ಥಿತನಾದ ಪುರುಷನು ಅಕ್ಷಯವಾದ ಆನಂದವನ್ನು ಅನುಭವವನ್ನು ಪಡೆಯುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಮೇಲಿನ ಶ್ಲೋಕವು ಅಪಕ್ವ ಮನಸ್ಸಿಗೆ ಸರಿಯಾಗಿ ಅರ್ಥವಾಗಲಿಕ್ಕಿಲ್ಲ. ಆಧ್ಯಾತ್ಮಿಕ ಬದುಕೆಂದರೆ ಕಲ್ಲಿನಂತೆ ಯಾವ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸದೆ ಬದುಕುವ ನಿಸ್ಸಾರ ಜೀವನ ಎಂದು ಅವನು ತಿಳಿಯಬಹುದು. ನಿಜವಾದ ಜ್ಞಾನಿಯ ಲಕ್ಷಣ ಅದಾಗಿದ್ದರೆ ನಮ್ಮಲ್ಲಿ ಬಹುತೇಕ ಮಂದಿ ಈಗಾಗಲೇ ಆಧ್ಯಾತ್ಮಿಕ ಸಾಧನೆಗಳೆಲ್ಲ ನಮಸ್ಕಾರ ಹೊಡೆಯುತ್ತಿದ್ದರು. ಆಧ್ಯಾತ್ಮಿಕ ಸಾಧನೆಗಳಿಗೆಲ್ಲ ನಮಸ್ಕಾರ ಹೊಡೆಯುತ್ತಿದ್ದರು. ಹಾಗಿರುವಾಗ ಈ ರೀತಿಯ ಅಲ್ಪ ಸ್ವಲ್ಪ ಸುಖವನ್ನು ಗಳಿಸುವುದಾದರೂ ಮೇಲು, ಈ ನಿಸ್ಸಾರ ಜ್ಞಾನಿಯ ಬದುಕು ಬೇಡ ಎಂದು ಅವನು ವಾದ ಹೂಡುವುದು ಸಹಜವೇ. ಈ ಅನುಮಾನವು ಕೇವಲ ಅತಿಶಯೋಕ್ತಿಯಲ್ಲ. ಎಷ್ಟೋ ಸಾಧಕರು ಈ ಮಾತನ್ನು ಹೇಳಿದ್ದೂ ಇದೆ. ಆಧ್ಯಾತ್ಮ ವಿಚಾರವನ್ನು ಮಾಡಲು ತೊಡಗುವ ಎಲ್ಲ ಸಾಧಕರು ಸ್ಪಷ್ಟವಾದ ಬುದ್ಧಿಯನ್ನು ಹೊಂದಿರುವವರೇ. ಹಾಗಿರುವಾಗ ಅವರೆಲ್ಲರಿಗೂ ಈ ರೀತಿಯ ಅನುಮಾನ ಬಂದೇ ಬರುತ್ತದೆ. ಯಾವ ಗುರುವೂ ಈ ಪ್ರಶ್ನೆಗಳನ್ನು ಕಡೆಗಣಿಸುವ ಹಾಗಿಲ್ಲ. ಆಚಾರ್ಯ ಕೃಷ್ಣನು ಸಹ ಈ ಶ್ಲೋಕದಲ್ಲಿ ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಈಯುತ್ತಾನೆ. ಬಾಹ್ಯ ವಿಷಯಗಳಿಂದ ಸಂಪೂರ್ಣವಾಗಿ ಅಸಕ್ತನಾದವನು ಪರಮಾನಂದವನ್ನು ಗಳಿಸುತ್ತಾನೆ ಎಂದು ಹೇಳಿದೆ. ಆತ್ಮಜ್ಞಾನವನ್ನು ಗಳಿಸುವಲ್ಲಿ ಅನಾತ್ಮವಾದವುಗಳನ್ನೆಲ್ಲ ಇದು ಇದಲ್ಲ ಎಂದು ದೂರೀಕರಿಸುವುದು ಪದ್ಧತಿ. ಆದರೆ ಈ ವಿಧಾನದ ಮೂಲಕ ಕೊನೆಗೆ ನಾವು ಶೂನ್ಯತ್ವಕ್ಕೆ ಹೋಗಿ ತಲುಪುವುದಿಲ್ಲ. ಅನಾತ್ಮಗಳನ್ನೆಲ್ಲ ದಾಟಿ ಆತ್ಮನಲ್ಲಿ ನಿಲ್ಲುತ್ತೇವೆ. ಕನಸಿನ ವ್ಯಕ್ತಿತ್ವವನ್ನೆಲ್ಲ ತ್ಯಜಿಸಿದಾಗ ಅವನೇನೋ ಅಭಾವನಾಗುವುದಿಲ್ಲ. ಅದರ ಬದಲು ತಾನು ಚೈತನ್ಯವುಳ್ಳ ಎಚ್ಚರದವನು ಎಂಬುದನ್ನು ಕಂಡುಕೊಳ್ಳುತ್ತಾನೆ. ಅದರಂತೆಯೇ ಬಾಹ್ಯ ಪ್ರಪಂಚದೊಡನೆ ಶರೀರ, ಮನಸ್ಸು, ಬುದ್ಧಿಗಳ ಸಂಪರ್ಕವು ಖಚಿತವಾಗಿ ಕಿತ್ತು ಹೋದಾಗ ಆತ್ಮಸ್ವರೂಪದಲ್ಲಿ ಹೋಗಿ ನಿಂತಿರುತ್ತೇವೆ. ಸಾಧಕನು ಧ್ಯಾನ ಮಾಡುವಾಗಲಾದರೂ ಸಹ ಬಾಹ್ಯ ಪ್ರಪಂಚದಿಂದ ತನ್ನ ಮನಸ್ಸು ಮತ್ತು ಬುದ್ಧಿಯನ್ನು ಹಿಂದೆಗೆದುಕೊಂಡರೆ ತನ್ನ ಅವಿನಾಶಿ ಆತ್ಮನಲ್ಲೇ ನೆಲೆ ನಿಲ್ಲುತ್ತಾನೆ. ಬಾಹ್ಯ ಪ್ರಪಂಚದ ವಿಷಯಗಳಿಂದ ಇಂದ್ರಿಯಗಳನ್ನು ಹೇಗೆ ಹಿಂದೆಗೆಯಬೇಕು ಎಂಬುದನ್ನು ಮುಂದಿನ ಶ್ಲೋಕದಲ್ಲಿ ಪರಮಾತ್ಮನು ವಿವರಿಸುತ್ತಾನೆ.